ನಮಸ್ತೆ ವೀಕ್ಷಕರೇ, ಈ ಊರಿನಲ್ಲಿ ಎಲ್ಲಿ ನೋಡಿದ್ರೂ ನೊಣ ನೊಣ ಅಂತ ಕಾಣಿಸ್ತಾ ಇದೆ.
ఈగలు విపరీతంగా అయిపోయినాయి నా ఉండే కయ్యలతో.
ఎట్లొచ్చా?
ఎట్లా వచ్చా అంటే ఇక్కడ ఆడ ఇంకా వచ్చేసింది.
తెలీదా ఎట్లొచ్చానే?
ఎట్లా వచ్చా అంటే మాకేం తెలుసు, ఈగలు అడిగే అయిపోయింది.
ತಾಲೂಕಿನ ಗ್ರಾಮಾಂತರ ಪ್ರದೇಶವಾದ ಸನ್ಯಾಸನಹಳ್ಳಿ ಎಂಬ ಊರಿನಲ್ಲಿ ಭಾರೀ ಪ್ರಮಾಣದ ನೊಣಗಳ ಓಡಾಟ ಮತ್ತು ಕಾಟ ಜಾಸ್ತಿಯಾಗಿದೆ. ಈ ನೊಣಗಳ ಕಾಟ ಸುಮಾರು ಮೂರು ತಿಂಗಳಿಂದ ಹೆಚ್ಚು ಕಾಣಿಸುತ್ತಿದೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ. ಗ್ರಾಮಸ್ಥರು ಊಟ ಮಾಡಲು, ಮಲಗಲು ಮತ್ತು ದಿನನಿತ್ಯ ಮನೆಯಲ್ಲಿ ಕೆಲಸ ಮಾಡಲು ತೊಂದರೆಯಾಗುತ್ತಿದೆ. ಬೆಳಗ್ಗೆ ಸಂಜೆ ಹಾಲು ಕರೆಯಲು ತುಂಬ ಸಮಸ್ಯೆಯಾಗಿದೆ ಅಂತ ಗ್ರಾಮಸ್ಥರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಮಸ್ಯೆಗೆ ಕಾರಣ ಏನು ಅಂತ ಕೇಳಿದಾಗ ಊರಿನ ಜನರು ಹೇಳಿದ್ದು, ಇಲ್ಲೇ ಪಕ್ಕದಲ್ಲಿ ಒಂದು ಕಿಲೋಮೀಟರ್ ದೂರದಲ್ಲಿರುವ ಒಂದು ದೊಡ್ಡ ಗಾತ್ರದ ಕೋಳಿ ಸಾಕಾಣಿಕೆ ಶೆಡ್ಡುಗಳಿದ್ದು, ಅಲ್ಲಿನ ವೇಸ್ಟೇಜ್ ಮತ್ತು ಕೋಳಿ ಗೊಬ್ಬರ ಶೇಖರಣೆಯಿಂದ ನೊಣಗಳ ಕಾಟ ಗ್ರಾಮದಲ್ಲಿ ದಿನೇ ದಿನೇ ಜಾಸ್ತಿ ಆಗುತ್ತಿವೆ ಅಂತ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡಿದ್ದಾರೆ. ಇದರಿಂದ ಪ್ರತಿ ಮನೆಯಲ್ಲೂ ಜನ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಚರ್ಮದ ನವೆ, ಜ್ವರ, ಕೆಮ್ಮು ಹಾಗೂ ವಾಂತಿ ಭೇದಿ ಆಗುತ್ತಿರುವುದಾಗಿ ತಿಳಿಸಿದ್ದಾರೆ. ದಯವಿಟ್ಟು ತಾಲೂಕು ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಥವಾ ಗ್ರಾಮ ಪಂಚಾಯಿತಿ ನೈರ್ಮಲ್ಯ ಹಾಗೂ ಸ್ವಚ್ಛತೆಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಕೂಡಲೇ ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಸಮಸ್ಯೆ ಬಗೆಹರಿಸಬೇಕಾಗಿ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ.
ನಮ್ಮೂರು ಸನ್ನಾಸ್ನಲ್ಲಿ ಊಟ ಮಾಡೋಕೆ ಬಿಡಲ್ಲ. ಹಸುವಿಗೆ ಮ್ಯಾ ಹುಲ್ಲು ಹಾಕಿದರೆ, ಕುರ್ತಿ ಹಾಕಿದರೆ ಕುಡಿಯೋಕ್ಕೂ ಬಿಡ್ತಾಯಿಲ್ಲ.
ಹ್ಞೂ
ಊರಲ್ಲಿ ನಮ್ಮೂರಲ್ಲಿ ಜಾಸ್ತಿ ತೊಂದರೆ ಇದೆ ಸರ್ ನೊಣಗಳು.
ಹ್ಞೂ
ಹೆಂಗೆ ಬಂತಂದರೆ ಆ ಕಡೆಯಿಂದ ಆ ಕಡೆ ಕೋಳಿ ಫಾರ್ಮ್ ಐತೆ, ಅಲ್ಲಿಂದ ಅಲ್ಲಿ ಕಸ ಎಲ್ಲ ಹಾಕ್ತಾರೆ.
ಹ್ಞೂ ಎಷ್ಟು ದಿವಸದಿಂದ ಈ ಸಮಸ್ಯೆ?
ಏನು ಒಂದು ವರ್ಷದಿಂದ ಸರ್.
ಅಲ್ಲ, ಒಂದು ವರ್ಷದಿಂದ ನೊಣ ಬರ್ತಾ ಇದೆಯಾ?
ಹ್ಞೂ
ಅವಾಗಿಂದ
ಏನೋ ಕಮ್ಮಿ ಆಗ್ತಾಯಿದೆ ಕಮ್ಮಿ ಆಗ್ತದೆ ಅಂತ ಅಂದ್ಕೊಂಡ್ರೆ ಇನ್ನೂ ಜಾಸ್ತಿ ಆಯಿತು, ಆಗ್ತೈತೆ.
ಜಾಸ್ತಿ ಆಗ್ತಾನೆ ಇದೆ. ಪಂಚಾಯತಿ ಅವ್ರಿಗೇನಾದರೂ ಮಾಹಿತಿ ಹೇಳಿದ್ರ?
ಅವರು ಬರ್ತಾರೆ, ಹಂಗೆ ಹಂಗೆ ಮದ್ದು ಹೊಡ್ಕೊಂಡು ಹೋಗ್ತಾ ಇರ್ತಾರೆ ಸರ್ ಸರ್ ಹ್ಞೂ ಹ್ಞೂ
ಮದ್ದು ಹೊಡಿತಾ ಇದ್ದಾರಾ? ಹಾಂ, ನೊಣಗಳಿಗೆ ಮದ್ದು ಹೊಡಿತಾ ಇದ್ದಾರಾ?
ಹೊಡಿತಾ ಇದ್ದಾರೆ, ಕಂಟ್ರೋಲ್ ಆಗ್ತಾಯಿಲ್ಲ.
ಹ್ಞೂ ಹಾಂ ಹಾಂ. ఓ మో కన్నడ వస్తుందమ్మా.
ఈగలు ఇండ్లు మెత్తుకుపోయిండే గోడల మీద అంతా లెక్క లేకుండా భోజనాల మీద అవే, గోడల మీద అవే, పాత్రల మీద అవే.
ಹ್ಞೂ ಹ್ಞೂ
చిన్నోళ్ళకి ముసురుకుంటాయి అట్లే.
ಹ್ಞೂ ಹ್ಞೂ
రైన్ నిద్రపోతే కూడా మిందే ఈగలే, బట్టల మీదంతా ఈగలే.
ಹ್ಞೂ ಹ್ಞೂ
సొందేలే చిన్న వాళ్ళకి జ్వరాలు వస్తుంది.
ఎన్ని దినాలు ఇంకా ఈ సమస్య?
ఇప్పుడు రెండు నెలలు ఇంకా అట్లే ఉన్నాయి.
రెండు నెలలు ఇంకా
రెండు నెలలే మూడు నెలలు ఇంకానే ఉన్నాయి అబ్బా. సొందేలే బొల్లే ఈగి
ఎట్లొచ్చా ఈగిని తెలిసిన?
అత కోల్ఫారం అయిందే మా ఊరు నిండిపోయినా ఈగ.
నిండిపోయింది ముందు ముందు లేదు కదా?
ముందు లేదు ఆ ఈగ. లేదు. ఆ కోల్ఫారం మీ దగ్గర అయింది, మా ఊరే నిండిపోయింది ఆ ఈగలు. సాధ్యంలే ఈగలు.
ಏನಮ್ಮ ಸಮಸ್ಯೆ ಇಲ್ಲಿ? ನೊಣ
ಊರಾಗ ನೊಣಗಳು ಜಾಸ್ತಿ ಐತೆ, ಮಕ್ಕಳಿಗೆ ಜ್ವರ ಎಲ್ಲ ಬರ್ತಾ ಇದೆ. ಏನ್ ಮನೆಯಿಂದ ಆಚೆ ಬರಕ್ಕಾಗಲ್ಲ, ಮನೆಗಳು ಆಚೆ ಈಚೆ ಎಲ್ಲ ನೊಣಗಳು ಜಾಸ್ತಿ ಇದೆ. ಕೋಳಿ ಕೋಳಿ ಫಾರ ಹತ್ರ ಇರೋದ್ರಿಂದ ಜಾಸ್ತಿ ಆಗ್ತಿದೆ. ಪಂಚಾಯತ್ ಅವ್ರಿಗೆ ಹೇಳ್ತಿದ್ವಿ, ಅವ್ರು ಕೇಳಿಸ್ಕೊತಾ ಇಲ್ಲ.
ಅಷ್ಟೈತೆ.
ಹ್ಮ್ ಯಾಕಿದೆ, ಯಾಕೆ ಬಂತು?
ಕೋಳಿ ಫಾರಂ ಇಂದ ಇದೆ.
ನೀವು ಮೊದಲೇ ಕೇಳ್ಬೇಕಾಗಿತ್ತು.
ಆವಾಗ ನಮ್ಗೆ ಗೊತ್ತಿಲ್ಲಲ್ಲ.
ಹಾ ಅಲ್ಲ, ಈಗ ಕೋಳಿ ಫಾರಂ ಹಾಕಕ್ ಮುಂಚೆ ನೊಣ ಬರುತ್ತೆ ಅಂತ ಗೊತ್ತಲ್ಲ?
ಹಾ ಕಿಲೋಮೀಟರ್ ಆಚೆ ಹಾಕೋಬೇಕು ಅಂತ ರೂಲ್ಸ್ ಐತೆ.
ಹೌದು, ಹಾ, ಈಗ ಒಂದು ಕಿಲೋಮೀಟರ್ ಇದೆ, ಅದಕ್ಕೆ ಹಾಕಿದ್ದಾರೆ.
ಅದರಿಂದ ನಾವು ಸುಮ್ಮನೆ ಇದ್ಬಿಟ್ವು. ಒಂದು ಕಿಲೋಮೀಟರ್ ಕೂಡ ಇಲ್ಲ.
ಹೌದಾ?
ಹಾ, ಎಷ್ಟು ಬೇಕೋ ಅಷ್ಟೈತೆ.
ಹ್ಮ್ ಹ್ಮ್ ಅಲ್ಲ, ಈ ಒಂದೇ ಊರಲ್ಲಿ ಸಮಸ್ಯೆನ ಪಕ್ಕದೂರಲ್ಲಿ ಏನಾದ್ರು ಇದೆಯಾ?
ಜಾಸ್ತಿ ನೊಣ ಐತೆ.
ಅದೇನಾದ್ರು ಗೊತ್ತಾಯ್ತಾ?
ಅದೇ ನಮ್ಗೆ ಗೊತ್ತಿಲ್ಲ, ಮಾತ್ರ ಜಾಸ್ತಿ ಐತೆ.
ನೋಡಿಲ್ಲ. ಅಣ್ಣ, ಯಾವ ಊರ್ನ?
సన్నాసిపిల్లే.
అవునా? ఏం పేరు?
వెంకటమునియప్ప.
ఏం మీ ఊర్లో ఈగలు జాస్తి
విపరీతం ఈగలు, అన్నం తినేకలే, తట్టలంతా పడతాయి, నీళ్ళలో పడతాయి, తాగేది గ్లాసుల్లో, వంటింట్లోనా ఇంట్లోనా గో మెత్తుకుపోతాయి, పాలు పిండుతా అంటే మెత్తుకుపోతాయి.
చెప్పునా.
ఊర్లో సంపాదించిన దుడ్లంతా హాస్పిటల్కి అయిపోతుంది ఇప్పుడు రెండు నెలల నుండి ఈగల నుండి. లేని కాయలాలు ఇన్ఫెక్షన్ అయిపోయేది, జనాలకి లేని తొందర అవుతా ఉండేది.
మీ ఇంట్లో కూడా ఎవరన్నా అనారోగ్యమైందా?
ఉంది ఇదేమే మా ఆడోళ్ళు.
జ్వరమే అమ్మా నీకే?
నాకు కాయలు అప్పుడు కాయలేనే, ఎప్పుడు కాయలు హాస్పిటల్ పోతానే ఉండాల, వస్తానే ఉండాల. ఏమి భోజనం మీద కూర్చునేది, తోలేది, ముసులు కడిగి అడేసే కొందరికి ముసులు మీద అంతా ఏరికి పెట్టేస్తాయి నల్లగా, ఇసురుకొని తినల్లా.
ఇసురుకొని తినదు.
బట్టలు ఇసురుకొని
కడిగి ఎత్తుకుపోయి ఇంట్లో పెట్టుకున్నల్లా ముసురు బోకులు అంతాను. చాలా బేజారు అయిపోయిందన్న మాకి.
చూసేవాళ్ళే దిక్కులేదు ఈడ.
ఏం వచ్చి ముందు కూర్చుంటాయి, గోకి గోకి నస అదేమో ఈ కూర్చుంటే. అవును,
ಇಡೀ ಊರೆಲ್ಲ ನೊಣಗಳು ಸೇರಿಕೊಂಡು ನೊಣಗಳ ಕಾಟಕ್ಕೆ ತುತ್ತಾಗ್ತಿರೋ ಈ ಸನ್ಯಾಸನಹಳ್ಳಿ ಗ್ರಾಮದ ಜನತೆಗೆ ನಾವು ಏನು ಮಾಡಬೇಕು, ಏನು ಕೊಡಬೇಕು ಅಂತ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ನೀವು ದಯವಿಟ್ಟು ಈ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಲಿ, ಅಂದರೆ ಯಾರಂದರೆ ಗ್ರಾಮ ಪಂಚಾಯತಿಯವರಾಗಲಿ ಮತ್ತು ತಾಲೂಕು ಪಂಚಾಯತಿಯವರಾಗಲಿ, ಗ್ರಾಮಗಳ ನೈರ್ಮಲ್ಯೀಕರಣವನ್ನು, ಸ್ವಚ್ಛತೆಯನ್ನು ಯಾರು ಜವಾಬ್ದಾರಿ ವಹಿಸಿರ್ತಾರೋ ಅವರು ಬಂದು ಎಚ್ಚೆತ್ಕೊಂಡು ಇದಕ್ಕೆ ಬ್ಲೀಚಿಂಗ್ ಪೌಡ್ರ್ ಆಗಲಿ, ಅದಕ್ಕೆ ಸಂಬಂಧಪಟ್ಟ ಕೆಮಿಕಲ್ಸ್ ಯಾವುದೋ ಅಂದರೂ ಸಿಂಪಡಣೆ ಮಾಡಿ ಅದನ್ನು ನಿವಾರಣೆ ಮಾಡೋ ಮಾಡೋದ್ರಿಂದ ಊರು ಸ್ವಚ್ಛತೆಯನ್ನು ಕಾಪಾಡ್ದಂಗಿರುತ್ತೆ. ಊರು ಕೂಡ ಜೊತೆಗೆ ಅವರು ನೆಮ್ಮದಿಯಾಗಿರ್ತಾರೆ. ಯಾಕಂದರೆ ಇಲ್ಲಿ ಹಾಲ್ ಡೈರಿ ಇದೆ ನೋಡಿ. ನೋಡಿ, ಇದು ಈ ನೊಣಗಳ ಕಾಟ ಒಂದು ವರ್ಷದಿಂದ ಇದೆ ಅಂತೆ. ಆದರೂ ಅವರು ಸಹಿಸ್ಕೊಂಡಿದ್ದಾರೆ ಅಂದರೆ, ಯಾಕಂದರೆ ಅಯ್ಯೋ ಯಾರಾದರೂ ಬರ್ತಾರೆ, ಏನೋ ಒಂದು ಕ್ಲೀನ್ ಆಗುತ್ತೆ, ಇಲ್ಲಾಂದರೆ ಅವೇ ಕಂಟ್ರೋಲ್ ಆಗತ್ತೇನೋ, ಏನೋ ಒಂದು ಟ ಇದು ಬ ಯಾವುದೋ ಒಂದು ಬೇರೆ ಏನೋ ಕ್ಲೈಮೇಟ್ ಚೇಂಜಿಂದನೋ ಏನೋ ಒಂದು ವಿಷ ವಿಚಾರಕ್ಕೆ ಬಂದಿರ್ಬೋದು ಅಂದ್ಬಿಟ್ಟು ಅವರು ಸುಮ್ಮನೆ ಇದ್ದಾರೆ. ರೈತರು ತಾಳ್ಮೆಯಿಂದ ಇದ್ದಾರೆ. ಈಗ ಜಾಸ್ತಿ ಆಗಿದೆ ಅದು ನೊಣಗಳು. ಜಾಸ್ತಿ ಆದಾಗ ಅವ್ರು ಏನು ಮಾಡ್ತಾರೆ, ಅವ್ರು ಕಂಪ್ಲೇಂಟ್ ಮಾಡೇ ಮಾಡ್ತಾರೆ. ಆ ಕಂಪ್ಲೇಂಟನ್ನು ನಾವು ಸ್ವೀಕರಿಸಬೇಕು. ಅದಕ್ಕೆ ಬಂದು ದಯವಿಟ್ಟು ನೀವು ಯಾರಿದ್ದಾರೋ ಅಧಿಕಾರಿಗಳು ಬಂದು ಇದನ್ನು ನೋಡಿ ಅದಕ್ಕೆ ಔಷಧಿ ಸಿಂಪಡಣೆ ಮಾಡಿ ಅವರನ್ನು ಕಾಪಾಡಬೇಕಾಗಿ, ಗ್ರಾಮವನ್ನು, ಗ್ರಾಮದ ರೈತರನ್ನು ಕಾಪಾಡಿದ್ರೇ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗತ್ತೆ. ದಯವಿಟ್ಟು ಬಂದು ಕಾಪಾಡಿ. ಇಲ್ಲಾಂದರೆ ಅವರು ಬಂದು ಎಲ್ಲಿ ಅವರು ಪ್ರತಿಭಟನೆ ಮಾಡಬೇಕು, ಸ್ಟ್ರೈಕ್ ಮಾಡಬೇಕು, ಅಲ್ಲಿ ಬಂದು ಮಾಡೇ ಮಾಡ್ತಾರೆ. ಅವ್ರು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮಸ್ಕಾರ.